ಬಂದೆಯ, ಬಂದೇ ಬಿಟ್ಟೆಯ, ನನ್ನ ಮಗಳನ್ನು ಕೊಂದ ವಂಚಕಿ! ಗಜಾನನೋತ್ಸವ ಸಮಿತಿ ನಾಲ್ವಾಡದವರ ಓಣಿಯ ವತಿಯಿಂದ 49ನೇ ವರ್ಷದ ಗಣೇಶ್ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಒಂದೊಮ್ಮೆ ಕಶ್ಯಪ ಮಹಾಮುನಿಗಳು ಲೋಕ ಕಲ್ಯಾಣಕ್ಕಾಗಿ ಮಹಾಯಾಗವನ್ನು ಕೈಗೊಳ್ಳಲು ಸಂಕಲ್ಪಿಸಿದಾಗ, ಆ ಯಾಗದ ಹವಿಸ್ಸನ್ನು ಸ್ವೀಕರಿಸಲು ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠರು ಎಂಬುದನ್ನು ತಿಳಿದುಕೊಳ್ಳಲು ಭೃಗು ಮಹರ್ಷಿಗಳು ವೈಕುಂಠಕ್ಕೆ ಬಂದಾಗ, ಮಹಾವಿಷ್ಣು ಮಹಾಲಕ್ಷ್ಮಿಯೊಂದಿಗೆ ಶೃಂಗಾರ ರಸಮಯದಲ್ಲಿ ಮೈಮರೆತಿರುತ್ತಾನೆ. ಕೂಗಿದರೂ ಓಗೊಡದ ಮಹಾವಿಷ್ಣುವಿನ ವರ್ತನೆಗೆ ಕ್ರೋಧಗೊಂಡ ಭೃಗು ಮಹರ್ಷಿಗಳು ಅವನ ವಕ್ಷಸ್ಥಳಕ್ಕೆ ಒದೆಯುತ್ತಾರೆ. ತಕ್ಷಣ ಎಚ್ಚೆತ್ತ ಮಹಾವಿಷ್ಣು ಭೃಗು ಮಹರ್ಷಿಗಳಲ್ಲಿ ಕ್ಷಮೆಯಾಚಿಸಿ ಅವರನ್ನು ಉಪಚರಿಸುತ್ತಾನೆ. ಅದನ್ನು ಕಂಡು ಮಹಾಲಕ್ಷ್ಮಿ ತನ್ನ ವಾಸಸ್ಥಳಕ್ಕೆ ಒದ್ದವನನ್ನು ಉಪಚರಿಸಿದ ಮಹಾವಿಷ್ಣುವಿನ ಮೇಲೆ ಕೋಪಗೊಂಡು ವೈಕುಂಠವನ್ನು ತೊರೆದು ಭೂಲೋಕಕ್ಕೆ ಬರುತ್ತಾಳೆ. ಆಗ ಎದುರಾದ ಕರವೀರನೆಂಬ ಅಸುರನು ಮಹಾಲಕ್ಷ್ಮಿಯ ಸೌಂದರ್ಯಕ್ಕೆ ಮಾರು ಹೋಗಿ ತನ್ನನ್ನು ವರಿಸುವಂತೆ ಪೀಡಿಸುತ್ತಾನೆ. ಇದರಿಂದ ಕುಪಿತಳಾದ ಮಹಾಲಕ್ಷ್ಮಿ ಕರವೀರನನ್ನು ಸಂಹರಿಸುತ್ತಾಳೆ. ಈ ವಿಷಯ ತಿಳಿದ ಕರವೀರನ ತಂದೆ ಕೋಲಾಸುರನು ಉಗ್ರನಾಗಿ ಮಹಾಲಕ್ಷ್ಮಿಯ ಮೇಲೆ ಸೇಡು ತೀರಿಸಿಕೊಳ್ಳಲು ಆರ್ಭಟಿಸುತ್ತಾ ಬರುತ್ತಾನೆ.
ಎಲೈ ಮಹಾಲಕ್ಷ್ಮಿ, ನನ್ನ ಮಗ ಕರವೀರನನ್ನು ಸಂಹರಿಸಿದ ನಿನ್ನ ಒಡಲ ಬಿಸಿ ನೆತ್ತರನ್ನು ಭೂಮಿಗೆ ಹರಿಸಿ ನನ್ನ ಮಗ ಕರವೀರನ ಆತ್ಮಕ್ಕೆ ಶಾಂತಿ ನೀಡದೆ ಬಿಡಲಾರ ಈ ಕೋಲಾಸುರ. ನನ್ನ ಗುಡುಗಿಗೆ ತ್ರಿಲೋಕಗಳೇ ಗಡಗಡ ನಡುಗುತ್ತವೆ. ಅಂದಾಗ ಹೆಣ್ಣಾದ ನೀನು ನನಗಾವ ಲೆಕ್ಕ? ಅದೆಲ್ಲಿ ಅಡಗಿ ಕುಳಿತಿರುವೆ? ಬಾರೇ ಬಾ ನನ್ನೆದುರು. ಇಂದು ನಮ್ಮಿಬ್ಬರ ಬಲಾಬಲಗಳ ಪರಿಚಯ ಲೋಕ ಲೋಕಗಳಿಗೂ ತಿಳಿಯುವಂತಾಗಲಿ. ಆ? <laughs> ಏಕೆ ನನ್ನೆದುರು ಬರಲು ಭಯವೇ?
<laughs> ಭಯ? ಮಹಾವಿಷ್ಣುವಿನ ವಕ್ಷಸ್ಥಲವಾಸಿ ಈ ಮಹಾಲಕ್ಷ್ಮಿಗೆ ನಿನ್ನಂಥ ಅಲ್ಪ ಅಸುರನ ಎದುರು ಬರಲು ಭಯವೇ? ಎಲವೋ ಕೋಲಾಸುರ, ನಿನ್ನ ಮಗ ಕರವೀರನನ್ನು ಸಂಹರಿಸಿದಂತೆ ನಿನ್ನ ಹುಟ್ಟಡಗಿಸಲು ಕಾಳಿಯನ್ನು ಮೈಗೂಡಿಸಿಕೊಂಡು ಇದೋ ಉಗ್ರಾವತಾರಿಯಾಗಿ ನಿನ್ನೆದುರು ಬರುತ್ತಿದ್ದೇನೆ.
ಆ? ಆ? ಬಂದೆಯ, ಬಂದೇ ಬಿಟ್ಟೆಯ ನನ್ನ ಮಗನನ್ನು ಕೊಂದ ವಂಚಕಿ! ಇನ್ನು ನಿನ್ನನ್ನು ಉಳಿಸಲಾರೆ. ನಿನ್ನ ರುಂಡ ಮುಂಡಗಳನ್ನು ಚಂಡಾಡಿ ನನ್ನುದರ ಉರಿಯನ್ನು ಆರಿಸಿಕೊಳ್ಳುತ್ತೇನೆ.
ಏ ಕೋಲಾಸುರ, ಮತಿಭ್ರಷ್ಟನಂತೆ ಮಾತಾಡಬೇಡ. ನಿನ್ನ ಮಗ ಕರವೀರ ಮಾತೃ ಸ್ವರೂಪಳಾದ ನನ್ನಲ್ಲಿ ಮೋಹಗೊಂಡು ತನ್ನನ್ನು ವರಿಸುವಂತೆ ಪೀಡಿಸಿದ. ಪರಿಪರಿಯಾಗಿ ಅರ್ಥೈಸಿದರೂ ಅರಿಯದೆ ಮೇಲೆರಗಿ ಬಂದಾಗ ಅವನ ಸಂಹಾರಗೈದೆ. ಈಗ ನೀನಾದರೂ ಆ ಗತಿಯನ್ನು ತಂದುಕೊಳ್ಳದೆ ಶರಣಾಗಿ ಕ್ಷಮೆ ಕೇಳು, ಜೀವದಾನ ಮಾಡುತ್ತೇನೆ.
ಏನೆಂದೇ? ನಾನು ನಿನಗೆ ಶರಣಾಗಿ ಕ್ಷಮೆ ಕೇಳಿದರೆ ನೀನು ನನಗೆ ಜೀವದಾನ ಮಾಡುವೆಯಾ? ಅಯ್ಯೋ ಮರುಳೆ, ತ್ರಿಲೋಕಗಳನ್ನೇ ನಡುಗಿಸುವ ಈ ಕೋಲಾಸುರ ಯತ್ಕಶ್ಚಿತ್ ಹೆಣ್ಣಿನ ಬಳಿ ಕ್ಷಮೆ ಕೇಳಿ ಜೀವದಾನ ಪಡೆಯಬೇಕೇ? ಅದೆಂದಿಗೂ ಸಾಧ್ಯವಿಲ್ಲ. ಈ ಕೋಲಾಸುರನ ಎದುರಲ್ಲಿ ನಿಂತಿರುವ ನೀನು ಮೊದಲು ನಿನ್ನ ಜೀವ ಉಳಿಸಿಕೊಳ್ಳುವ ಮಾರ್ಗ ಹುಡುಕಿಕೋ. ಸಿದ್ಧಳಾಗು ಸಮರಕ್ಕೆ ಮಹಾಲಕ್ಷ್ಮಿ.
ಬರೀ ಮಹಾಲಕ್ಷ್ಮಿ ಅಲ್ಲವೋ ದುರುಳ, ನಿನ್ನ ಅವಸಾನದ ಅಸ್ತ್ರವಾಗಿ ಬಂದಿರುವ ಕಾಳಿ ರೂಪದ ದುರ್ಗಾವತಾರಿ. ನಾನದೆಷ್ಟು ತಿಳಿ ಹೇಳಿದರೂ ನನ್ನಿಂದಲೇ ಅಂತ್ಯ ಬಯಸುತ್ತಿರುವೆಯಾ? ಇದೋ ಮುಗಿಯಿತೋ ನಿನ್ನ ಆಯುಷ್ಯ. ಕೋಲಾಸುರ, ನೀನು ಜೀವ ಬಿಡುವ ಸಮಯದಲ್ಲಾದರೂ ಕ್ಷಮೆ ಕೇಳು, ಮರುಜೀವ ಕರುಣಿಸುತ್ತೇನೆ.
ಬೇಡ ಮಹಾಲಕ್ಷ್ಮಿ, ಬೇಡ. ನಿನ್ನಿಂದ ಹತನಾಗಿ ನನ್ನ ಆತ್ಮಕ್ಕೆ ಮೋಕ್ಷ ಪ್ರಾಪ್ತಿಯಾಗುತ್ತಿದೆ. ಅದೇ ನನ್ನ ಭಾಗ್ಯ.
ಆದರೆ ತಾಯಿ, ನನ್ನದೊಂದು ಕೋರಿಕೆ ಇದೆ, ನೆರವೇರಿಸುವೆಯಾ?
ಅದೇನು ಕೋರಿಕೆ ಕೇಳು ಕೋಲಾಸುರ.
ನಾನು ಜೀವ ಬಿಡುವ ಈ ಸ್ಥಳದಲ್ಲಿಯೇ ನೀನು ನೆಲೆಸಿ ನಿನ್ನ ಮಹಾಲಕ್ಷ್ಮಿ ಎಂಬ ಹೆಸರಿನೊಂದಿಗೆ ನನ್ನ ಹಾಗೂ ನನ್ನ ಮಗ ಕರವೀರನ ಹೆಸರು ಚಿರಕಾಲ ಭಕ್ತರ ಸ್ಮರಣೆಯಲ್ಲಿರುವಂತೆ ವರ ನೀಡು ತಾಯೇ.
ತಥಾಸ್ತು.
ಈ ರೀತಿ ಕೋಲಾಸುರನಿಗೆ ವರ ನೀಡಿದ ಮಹಾಲಕ್ಷ್ಮಿ ಕೋಲಾಸುರಪುರ ಅಂದರೆ ಇಂದಿನ ಕೊಲ್ಲಾಪುರದಲ್ಲಿ ನೆಲೆಸಿ ಕೊಲ್ಲಾಪುರ ಮಹಾಲಕ್ಷ್ಮಿ ಕರವೀರ ನಿವಾಸಿನಿ ಎಂದು ಪ್ರಸಿದ್ಧಿಯಾಗಿ ಇಂದಿಗೂ ನಂಬಿ ಬಂದ ಭಕ್ತರನ್ನು ಆಶೀರ್ವದಿಸುತ್ತಿದ್ದಾರೆ.